So ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಸರ್ ಇವಾಗ ಈ ಸೀಸನ್?
ಸರ್, ನನಗೆ ಗಿಲ್ಲಿ, ಆಮೇಲೆ ರಕ್ಷಿತಾ, ಆಮೇಲೆ ರಘು ಸರ್.
ಓಕೆ ಸರ್, ನಿಮಗೆ ಯಾರು ಗೆಲ್ಲಬೇಕು ಅನ್ಸಿದೆ ಸರ್?
ಮೂರು ಜನದಲ್ಲಿ ಯಾರಿಗಿದ್ರು ಒಂದು ಖುಷಿ.
ಓಕೆ ಸರ್, ಈ ಸಲ ಇವ್ರಿಗೆ ಒಂದು ಹೊಸದಾಗಿ ಸೀಸನ್ ಚಪ್ಪಾಳೆ ಅಂದ್ಬಿಟ್ಟು ಕಿಚ್ಚ ಸುದೀಪ್ ಸರ್ ಕೊಟ್ಟಿದ್ದಾರೆ ಈ ಸೀಸನಲ್ಲಿ. ಸೊ ಅದಕ್ಕೆ ಏನು ಅನ್ಸುತ್ತೆ ಸರ್ ಅದ್ರ ಬಗ್ಗೆ?
ಸರ್ ಕೊಟ್ಟಿದ್ದಾರೆ ಅಂದರೆ definitely they deserve it. ಒಳ್ಳೇದಾಗಲಿ ಅವ್ರಿಗೆ.
Okay, thank you sir, thank you so much. Bigg Boss ಸ್ಪರ್ಧೆ ಆಗಿದ್ರಿ. ಸೊ ಈ ಸಲ ಸೀಸನ್ ನೋಡ್ತಾ ಇದ್ದೀರಾ big boss?
On and off.
ನೋಡ್ತಾ ಇದ್ದೀರಾ. ಓಕೆ, ಈ ಸಲ ನಿಮ್ಗೆ ಯಾರು ಗೆಲ್ಬೋದು ಅನ್ಸಿದೆ ಸರ್?
ಸಿ, ಇವಾಗ ಟಾಪ್ ಸಿಕ್ಸ್ ಇದಾರಲ್ಲ, ಟಾಪ್ ಸಿಕ್ಸ್ ಬರೋದೇ ಗೆಲುವು.
ಹೌದು. ಹ್ಞೂ ಹ್ಞೂ ಹ್ಞೂ
ಟಾಪ್ ಸಿಕ್ಸ್ ಆದಮೇಲೆ ಇನ್ನು
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ 20ಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ TV, fridge, washing machine, home theatre, sofa set, dining table, mattress, beds, ಎಲ್ಲಾ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಮಿಕ್ಕಿದ ಸ್ಪರ್ಧಿಗಳೆಲ್ಲ 1 ಅವರ್ 2 ಅವರ್ ಡಿಫ್ರೆನ್ಸ್ನಲ್ಲಿ ಈಚೆ ಬರ್ತಾರೆ.
ಓಕೆ.
ಕೊನೆಗೆ ಒಬ್ರು ಉಳ್ಕೊತಾರೆ, ಅವರಿಗೆ ಕ್ಯಾಶ್ ಪ್ರೈಸು, ಒಂದು ವಿನ್ನರ್ ಅನ್ನೋ ಪಟ್ಟ ಬರುತ್ತೆ.
ಹ್ಞೂ ಹ್ಞೂ Okay sir.
6 ಜನ ವಿನ್ನರ್ಸ್ ಏನೇ ಇಲ್ಲಿ ತನಕ ಬರೋದು ದೊಡ್ಡ ವಿಷಯ ಅದು.
ಓಕೆ
ಇಷ್ಟು ದಿನಗಳು ಅದು ತಳ್ಕೊಂಡು ಬರೋದು, ಒಬ್ರಿಗೊಬ್ರು ಆಗದೆ ಇರೋ ಕಿತ್ತಾಡ್ಕೊಂಡು ಜೊತೆಯಲ್ಲಿ ಇದ್ಕೊಂಡು ಲೈನ್ವರೆಗೂ ಬಂದಿದ್ದಾರಲ್ಲ, I think everyone are the winners.
Okay, ಆ ಸ್ಪೆಸಿಫಿಕ್ ಆಗಿ ಒಬ್ರಿಗೆ ಟ್ರೋಫಿ ಹೋಗುತ್ತೆ. ಸೊ ಆ ಟ್ರೋಫಿ ಯಾರು ಗೆಲ್ಬೋದು ಸರ್, ನಿಮ್ಮ ನಿರೀಕ್ಷೆಗೆ?
ಸರ್, ಟ್ರೋಫಿ ವಿಷಯ ಹೇಳಬೇಕು ಅಂದರೆ ಸೀರಿಯಸ್ ಆಗಿ ಹೇಳ್ತೀನಿ, ಎವ್ರಿ ಒನ್ are deserving.
Yes sir.
ಅಲ್ಲಿರೋ 6 ಜನನೂ ಡಿಸರ್ವಿಂಗ್ ಇದ್ದಾರೆ. ಇದು ಬಿಗ್ ಬಾಸ್ ಮನೆ ಒಳಗೆ ಆಡೋ ಆಟನ ಮನೆ ಒಳಗೆ ಆಡೋದಕ್ಕೆ ಬಿಡಬೇಕು. ಹೊರಗಡೆ ಟ್ರೋಲ್ಗಳಲ್ಲಿ, PRಗಳಲ್ಲಿ ಗೇಮ್ನ ಚೇಂಜ್ ಮಾಡಬಾರ್ದು.
Yes sir.
Let them play, let them win.
Yes sir.
ನಾವುಗಳು ಹೇಳಿ ಅದನ್ನು ಇನ್ನೊಂದು ಚೂರು ಪುಷ್ ಮಾಡಿ, ಒಬ್ರ ಹೆಸರು ಹೇಳಿ ಅವ್ರನ್ನ ಇನ್ನೊಂದು ಚೂರು ಪುಷ್ ಮಾಡಿ, ಯಾಕೆ?
ಹೌದು ಸರ್.
ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹೌದು.
Let them all win.
Okay.